ವೀಕ್ಷಕರೇ ನಮಸ್ಕಾರ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣಕ್ಕೆ ಯಾರೆಲ್ಲ ಕಾಯ್ತಾ ಇದ್ರೋ ಅಂಥವ್ರಿಗೆ ಈಗ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಹಾಗೂ 22ನೇ ಕಂತಿನ ಹಣದ ಬಗ್ಗೆ ಸ್ಪಷ್ಟವಾದ ಮಾಹಿತಿಯನ್ನು ನೀಡಿದ್ದಾರೆ. 22ನೇ ಕಂತಿನ ಹಣವನ್ನು ಸದ್ಯದಲ್ಲೇ ಬಿಡುಗಡೆ ಮಾಡ್ತೇವೆ ಅಂತ ಇಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಆದರೆ ಇಲ್ಲಿ 21ನೇ ಕಂತಿನ ಹಣವು ಪ್ರತಿ ಜಿಲ್ಲೆಗೂ ಇವತ್ತು ಹೋಗ್ತಾ ಇರುವಂಥದ್ದು ಅಂತ ಕೂಡ ತಿಳಿಸಿರುವಂಥದ್ದು. ಹಂತ ಹಂತವಾಗಿ ಇವತ್ತು ಈ ಒಂದು ಕಂತಿನ ಹಣವು ಹೋಗ್ತಾ ಇರುವಂಥದ್ದು ಇಷ್ಟು ಜಿಲ್ಲೆಗೆ ಅಂತ ಕೂಡ ಇಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿರುವಂಥದ್ದು. ಯಾವ ಜಿಲ್ಲೆ ಅಂತ ನಾನಿವಾಗ ನಿಮಗೆ ಸ್ಪಷ್ಟವಾಗಿ ತಿಳಿಸ್ಬಿಡ್ತೇನೆ. ವೀಕ್ಷಕರ, ಈ ಒಂದು ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಿ ನೋಡ್ಬಿಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ನಿಮಗೆ ಅರ್ಥವಾಗುವುದಿಲ್ಲ ಮತ್ತು ತಿಳಿಯುವುದಿಲ್ಲ. ಯಾವ ಜಿಲ್ಲೆ ಅಂತ ನೋಡ್ಬಿಡೋಣ ಬನ್ನಿ. ಚಾಮರಾಜನಗರ ಜಿಲ್ಲೆ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತು ಬೆಂಗಳೂರು ನಗರ ಜಿಲ್ಲೆಗೆ ಇವತ್ತು ಹಣ ಬರ್ತಾ ಇರುವಂಥದ್ದು ಮತ್ತು ರಾಮನಗರ ಜಿಲ್ಲೆಗೂ ಬರ್ತಾ ಇರುವಂಥದ್ದು ಮತ್ತು ಮಂಡ್ಯ ಜಿಲ್ಲೆಗೂ ಹಣ ಬರ್ತಾ ಇರುವಂಥದ್ದು, ಹಾಸನ ಜಿಲ್ಲೆಯವರೆಗೂ ಇವತ್ತು ಹಣ ಬರ್ತಾ ಇರುವಂಥದ್ದು ಮತ್ತು ದಕ್ಷಿಣ ಜಿಲ್ಲೆ ಹಾಗೂ ಇಲ್ಲಿ ದಕ್ಷಿಣ ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಉತ್ತರ ಕನ್ನಡ ಜಿಲ್ಲೆ, ಈ ಎರಡು ಜಿಲ್ಲೆಗೂ ಕೂಡ ಹಣ ಬರ್ತಾ ಇರುವಂಥದ್ದು ಮತ್ತು ಇಲ್ಲಿ ಮೈಸೂರು ಜಿಲ್ಲೆ, ಇಷ್ಟು ಜಿಲ್ಲೆಗೆ ಇವತ್ತು ಹಣ ಬರ್ತಾ ಇರುವಂಥದ್ದು. ಸುಮಾರು 10 ಜಿಲ್ಲೆ ಅಂತ ಕೂಡ ಇಲ್ಲಿ ತಿಳಿಸಿದ್ದಾರೆ. ಇನ್ನು 2 ಜಿಲ್ಲೆಯನ್ನು ಹೇಳ್ಬಿಡ್ತಾನೆ, ಚಿತ್ರದುರ್ಗ ಹಾಗೂ ಗದಗ ಜಿಲ್ಲೆ. ಇಷ್ಟು ಜಿಲ್ಲೆಗೆ ಇವತ್ತು ಹಣ ಬಂದ ಬಳಿಕ ಮತ್ತೆ ಮತ್ತೊಂದಿಷ್ಟು ಜಿಲ್ಲೆಗೆ ಹಣ ಬರುವಂಥದ್ದು ಅಂತ ಕೂಡ ತಿಳಿಸಿದ್ದಾರೆ. ಯಾವ ಸಮಯಕ್ಕೆ ಈ ಒಂದು ಹಣ ಇವತ್ತು ಬರುವಂಥದ್ದು ಅಂದರೆ ವೀಕ್ಷಕರೇ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ಈ ಒಂದು ವಿಡಿಯೋನ ಮುಂದುವರಿಸಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವರಿಗೂ ಗೊತ್ತಾಗುತ್ತದೆ ಈ ಒಂದು ಜಿಲ್ಲೆಯವರಿಗೆ ಇವತ್ತು ಈ ಒಂದು ಹಣ ಬರುವಂಥದ್ದು ಅಂತ ಅವರಿಗೂ ತಿಳಿಯುವಂಥದ್ದು. ವೀಕ್ಷಕರ, ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ, ಈ ಒಂದು ಜಿಲ್ಲೆಗೆ ಇವತ್ತು ಈ ಒಂದು ಹಣ ಬರುವಂಥದ್ದು. ಹೌದು ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣವು ಮಾತ್ರ ಬರುವಂಥದ್ದು. 22ನೇ ಕಂತಿನ ಹಣದ ಬಿಡುಗಡೆಯ ಬಗ್ಗೆ ಇವಾಗ ಸ್ಪಷ್ಟವಾಗಿ ಹೇಳ್ತಾ ಇರುವಂಥದ್ದು, ಮಾತನಾಡ್ತಾ ಇದ್ದಾರೆ. ಇನ್ನು ಯಾವ ತಾರೀಕಿಗೆ ಬಿಡುಗಡೆ ಮಾಡಬೇಕು ಅಂತ ಅವರೇ ಇನ್ನೂ ಚರ್ಚೆ ನಡೆಯುತ್ತಿದೆ. 22ನೇ ಕಂತಿನ ಹಣವು ಕೂಡ ಆದಷ್ಟು ಬೇಗ ಬಿಡುಗಡೆ ಮಾಡ್ತೇವೆ ಅಂತ ಇಲ್ಲಿ ತಿಳಿಸಿರುವಂಥದ್ದು. ಆದರೆ ಇಲ್ಲಿ 21ನೇ ಕಂತಿನ ಹಣವನ್ನು ನಾವು ಇವಾಗ ಹಂತ ಹಂತವಾಗಿ ಪ್ರತಿಯೊಂದು ಜಿಲ್ಲೆಗೂ ಹಣವನ್ನು ಹಾಕ್ತೇವೆ ಅಂತ ಇಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿರುವಂಥದ್ದು. ಆದ್ದರಿಂದ ಪ್ರತಿ ಜಿಲ್ಲೆಗೂ ಈ ಒಂದು ಹಣ ಬಂದೇ ಬರುವಂಥದ್ದು ಅಂತ ಕೂಡ ಬಹಳಷ್ಟು ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ ಇಲ್ಲಿ ಜನರು. ಹಾಗೆ ಇಲ್ಲಿ ಹಂತ ಹಂತವಾಗಿ ಅಂದರೆ ಇಷ್ಟು ಜಿಲ್ಲೆಗೆ ಬಂದ ಬಳಿಕ ಮತ್ತೆ ನಾಳೆ ಒಂದಿಷ್ಟು ಜಿಲ್ಲೆಗೆ ಈ ಒಂದು ಹಣವನ್ನು ಬರುವಂಥದ್ದು ಅಂತ ಕೂಡ ಇಲ್ಲಿ ತಿಳಿಸಿರುವಂಥದ್ದು. ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣವೆಂದರೆ ಬಹಳಷ್ಟು ಜನರಿಗೆ ಪ್ರಿಯಕರವಾಗಿರುವಂಥದ್ದು. ಏಕೆಂದರೆ ಈ ಒಂದು ಹಣ ಅದೆಷ್ಟೋ ಜನರಿಗೆ ನೆರವಾಗಿರುವಂಥದ್ದು ಮತ್ತು ಜೀವನ ಉಪಯುಕ್ತವಾಗಿರುವಂಥದ್ದು, ಮಹಿಳೆಯ ಗೌರವವನ್ನು ಹೆಚ್ಚಿರಿಸುವಂಥದ್ದು. ಹೌದು ವೀಕ್ಷಕರೇ, ಈ ಒಂದು ಹಣದಿಂದ ಅದೆಷ್ಟೋ ಜನರ ಉಪಯುಕ್ತವಾಗಿರುವಂಥದ್ದು, ಜೀವನವನ್ನು ನಡೆಸಿರುವಂಥದ್ದು ಅಂತ ಕೂಡ ಇಲ್ಲಿ ತಿಳಿದು ಬರ್ತಾ ಇರುವಂಥದ್ದು. ಮತ್ತು ನಾ ಇವಾಗ ಹೇಳಿದೆ ಅಲ್ವಾ, ಅಷ್ಟು ಜಿಲ್ಲೆಗೆ ಇವತ್ತು ಈ ಒಂದು ಹಣ ಬಂದೇ ಬರುವಂಥದ್ದು ಅಂತ ಕೂಡ ಇಲ್ಲಿ ಸ್ವತಃ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟವಾಗಿ ತಿಳಿಸಿರುವಂಥದ್ದು. ಅದರಿಂದ ನಾನು ನಿಮಗೆ ಈ ಒಂದು ಮಾಹಿತಿಯನ್ನು ಹೇಳ್ತಾ ಇರುವಂಥದ್ದು. ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆಂದರೆ ನಾವು ಇದೇ ತರಹ ಸರ್ಕಾರದ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಸನ್ನು ನಾವು ನಿಮಗೆ ನೀಡೇ ನೀಡ್ತೇವೆ. ಯಾವ ಜಿಲ್ಲೆಯವರೆಗೆ ಇವತ್ತು ಈ ಒಂದು ಹಣ ಬಿಡುಗಡೆ ಆಗ್ತದೆ ಅಂತ ನಾವು ನಿಮಗೆ ಪ್ರತಿ ಒಂದು ವಿಡಿಯೋದಲ್ಲಿ ನಾವು ತಿಳಿಸ್ತೇವೆ. ಅದಕ್ಕೋಸ್ಕರ ನಿಮಗೂ ಗೊತ್ತಾಗುತ್ತದೆ ನಾವು ಈ ಜಿಲ್ಲೆಯವರಲ್ಲಿದ್ದರೆ ಈ ಒಂದು ಹಣ ಬರುವಂಥದ್ದು ಅಂತ. ಅದಕ್ಕೋಸ್ಕರ ಹೇಳ್ತಾ ಇರುವಂಥದ್ದು. ಮತ್ತು ಯಾರು ಕೂಡ ಇನ್ನೂ ಲೈಕ್ ಮಾಡಿಲ್ವೋ ಪ್ರತಿಯೊಬ್ಬರು ಕೂಡ ಲೈಕ್ ಮೂಲಕ ತಿಳಿಸಿ ಮತ್ತು ಒಂದೇ ಒಂದು ಕಮೆಂಟ್ ಮೂಲಕ ತಿಳಿಸಿ, ನಮಗೆ ಹಣ ಬಂತು ಅಂತ ತಿಳಿಸಿ, ಬಂದರೆ ಬಂದಿಲ್ಲ ಅಂದರೆ ಬಂದಿಲ್ಲ ಅಂತ ಕೂಡ ತಿಳಿಸಿ. ವೀಕ್ಷಕರೇ, ಈ ಒಂದು ವಿಡಿಯೋನ ಇಲ್ಲಿವರೆಗೂ ಅಂದರೆ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಕಮೆಂಟ್ ಮೂಲಕ ನಮಗೆ ಹಣ ಬಂದಿದೆ ಅಂತ ತಿಳಿಸಿ, ಇಲ್ಲ ಬಂದಿಲ್ಲ ಅಂದರೆ ಬಂದಿಲ್ಲ ಅಂತ ಈ ಒಂದು ಮಾಹಿತಿಯನ್ನು ನಮಗೆ ತಿಳಿಸಿ, ನಮಗೂ ಗೊತ್ತಾಗುತ್ತದೆ ಈ ಒಂದು ಸರ್ಕಾರ ನೀಡಿರುವ ಅಪ್ಡೇಟ್ಸ್ ಬಗ್ಗೆ ಅಂತ ನಾನು ನಿಮಗೆ ಹೇಳ್ಕೊತೇನೆ. ವೀಕ್ಷಕರೇ, ಧನ್ಯವಾದಗಳು.